ಪಿಗೆ ದೂರು ನೀಡಿದ ಬಳಿಕ ರಾಜೇಂದ್ರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದ್ದು ಎಸ್ಪಿ ಅವರಿಗೆ ದೂರು ನೀಡಿ ವಿವರವಾಗಿ ತಿಳಿಸಿದ್ದೇನೆ ಕಾರಿಗೆ ಜಿಪಿಎಸ್ ಹಾಕೋ ಕೆಲಸ ಮಾಡಿದ್ರು ಒಟ್ಟು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದರಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಏನು ಅಂತ ಗೊತ್ತಿಲ್ಲ ನಾನಾಗಲಿ ನನ್ನ ಕೆಲಸ ಆಗಲಿ ಅಂತ ಇರೋನು ಸೋಮ್ ಮತ್ತು ಭರತ್ ಅನ್ನೋ ಹೆಸರು ಆಡಿಯೋದಲ್ಲಿ ಬಂದಿದೆ ಅವರಿಬ್ರು ಯಾರಂತ ನನಗೆ ಗೊತ್ತಿಲ್ಲ ಲೇಡಿ ಮತ್ತು ಹುಡುಗ ಮಾತನಾಡಿರೋ ಆಡಿಯೋ ಅದು ಹದಿನೆಂಟು ನಿಮಿಷದ ಆಡಿಯೋ ಇರುವಂತದ್ದು ಸುಪಾರಿ ಕೊಟ್ಟಿದ್ದಾರೆ ಹೊಡಿಬೇಕು ಅಂತ ಏನ್ ವಿಚಾರ ಅಂತ ತನಿಖೆ ಆಗ್ಬೇಕು ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ ಜಿಪಿಎಸ್ ಜೀಪ್ ಕಾರಿಗೆ ಅಳವಡಿಸಬೇಕಂತ ಇದ್ರಂತೆ ಜನವರಿಯಲ್ಲಿ ನನ್ನ ಸರ್ಕಲ್ ನಲ್ಲಿ ಅದು ಸಿಕ್ತು ನಾನು ತಮಾಷೆ ಅಂತ ಸುಮ್ಮನಾಗಿದ್ದೆ ಆದ್ರೆ ಅದು ಸೀರಿಯಸ್ ಅಂತ ಗೊತ್ತಾಗಿ ದೂರು ನೀಡಿದ್ದೇನೆ ಎಂದಿದ್ದಾರೆ ಇನ್ನು ಹನಿ ಟ್ಯಾಪ್ ವಿಚಾರವಾಗಿ ಸಿಐಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ ಅವರು ನಿನ್ನೆ ಬೆಂಗಳೂರು ಮನೆ ಹತ್ತಿರ ಬಂದಿದ್ದಾರೆ ತನಿಖೆ ನಡೆಸ್ತಾರೆ ಶಾಮಿಯನ್ನ ಹಾಪೋರು ನನ್ನ ಸ್ನೇಹಿತರೆ ಇದ್ದಾರೆ ಸುಮ್ನೆ ಅವರನ್ನ ಎಳಿಯೋಕೆ ಇಷ್ಟ ಇಲ್ಲ ಇಲ್ಲಿಂದಲೇ ದೂರು ಖ್ಯಾತ ಸಂದ್ರಕ್ಕೆ ಕಳಿಸ್ತಾರೆ ಕಲೆಕ್ಟ್ ಮಾಡಿಕೊಳ್ಳಿ ಎಂದ ಎಂಎಲ್ಸಿ ಆರ್ ರಾಜೇಂದ್ರ ಹೇಳಿದ್ದಾರೆ ನ್ಯೂಸ್ ಬ್ಯೂರೋ ರಾಜಮಂತ್ರಿ ನ್ಯೂಸ್ ನ್ಯೂಸ್ ಬ್ಯೂರೋ ರಾಜಮಂತ್ರಿ ನ್ಯೂಸ್ ಧ್ವನಿ ಮಧು ಜಾಲ ಏನು ಹನ್ನೆರಡು ಗಂಟೆಗೆ ಡಿ ಜಿ ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ ಸೊ ಏನು ನನ್ನ ವಿಚಾರದ ಮೇಲೆ ಮನಿ ಟ್ರ್ಯಾಪ್ ಅನ್ನೋವಂಥ ವಿಚಾರ ನಾನೆಲ್ಲೂ ಪ್ರಸ್ತಾಪವನ್ನು ಮಾಡಿಲ್ಲ ನನಗೆ ಫೋನ್ಸ್ ಕಾಲ್ಸ್ ಬರ್ತಿದ್ದೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದೆ ಫೋನ್ಸ್ ಕಾಲ್ಸು ಮೆಸೇಜು ವೀಡಿಯೋ ಕಾಲ್ ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು ಮಾನ್ಯ ಸಚಿವರು ಹೌದು ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದ್ರು ಕ್ರಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಅಂಥದ್ದು ಸೊ ಅವರೂ ಆ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಅಂಥದ್ದು ನಿಮಗೆಲ್ಲ ಗೊತ್ತೇ ಇದೆ ನಾನು ನಿನ್ನೆ ಡಿ ಜಿ ಅವ್ರಿಗೆ ಹೋಗಿ ಏನು ನನ್ನ ಮೇಲೆ ಒಂದು ಸುಪಾರಿಯನ್ನು ಕೊಟ್ಟಿದ್ದಾರೆ ಆ ಸುಪಾರಿಯನ್ನು ಅಂಥವ್ರಿಗೆ ಮತ್ತು ಅದ್ರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ ಆ ಆಡಿಯೋ ಕ್ಲಿಪ್ಪನ್ನು ನಾನು ನೆನ್ನೆ ಡಿ ಜಿ ಅವ್ರಿಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಕೊಡ್ತೇನೆ ಡಿ ಅವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವ್ರಿಗೆ ಎಸ್ ಪಿ ಅವ್ರಿಗೆ ಕೊಡೋ ಕೇಳಿದರು ಸೊ ಇವತ್ತು ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಸ್ ಪಿ ಅವ್ರನ್ನ ಬರ್ತೀನಿ ಅಂತ ಹೇಳಿದೆ ಈಗ ಬಂದು ನಾನು ಎಸ್ ಪಿ ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಡ್ತಿದ್ದೀನಿ ಸೊ ಇದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ ಅದೊಂದು ಲೋಕಲ್ಲಾಗಿ ನಮ್ಮ ಕ್ಯಾಸಂದ್ರ ಸ್ಟೇಷನಿಗೆ ಬರುತ್ತೆ ಆ ಕ್ಯಾಸಂದ್ರ ಸ್ಟೇಷನಲ್ಲಿ ಎಫ್ ಐ ಆರ್ ಲಾಗ್ ಮಾಡ್ತೀವಿ ಅಂತ ಮಾತನ್ನು ಎಸ್ ಪಿ ಅವರು ಈಗ ಹೇಳಿದ್ದಾರೆ ಇದು ನನಗೆ ಆ ನವೆಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರೋವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು ಜಿ ಪಿ ಎಸ್ಸನ್ನು ಫಿಕ್ಸ್ ಮಾಡಬೇಕು ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರುವಂಥದ್ದು ಸೊ ಅದು ಟೋಟಲಾಗಿ ಅದು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು ಅದರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಬರುತ್ತೆ ಎಪ್ಪತ್ತು ಲಕ್ಷ ಟೋಟಲಾಗಿ ಮಾಡಬೇಕು ಅಂತ ಐದು ಲಕ್ಷ ಸುಪಾರಿ ಬರುತ್ತೆ ಅದು ಏನು ಸುಪಾರಿ ಕೊಟ್ಟಿದ್ದಾರೆ ಅದು ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ ಸೊ ನಾನು ಯಾರು ವಿಚಾರಕ್ಕೆ ಹೋಗೋದಿಲ್ಲ ಯಾವುದು ರಿಯಲ್ ಎಸ್ಟೇಟ್ ಇಲ್ಲ ನಾನಾಯಿತು ನನ್ನ ಕೆಲಸ ಆಯಿತು ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ ಏನಾಗಿದೆ ಅನ್ನೋ ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನೆ ಡಿ ಜಿ ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು ಮತ್ತು ಈಗ ಎಸ್ ಪಿ ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು ಅಲ್ಲ ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ ಯಾರು ಹೆಸರು ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗ್ಬೇಕು ಅಂತ ಹೇಳಿ ನಾನೀಗ ಎಸ್ ಪಿ ಅವ್ರನ್ನ ಕೇಳ್ತೀನಿ ಗೊತ್ತಿಲ್ಲ ಈಗ ಯಾರು ಅಂತ ನನಗೆ ಗೊತ್ತಿಲ್ಲ ಓಕೆ ಹೆಸರು ಅಲ್ಲಿ ಬಂದಿರೋದನ್ನ ನಾನು ಈಗ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ ಅದನ್ನ ತನಿಖೆ ಮಾಡ್ತೀನಿ ಅಂತ ಮಾತಾಡ್ತೀನಿ ಒಂದು ಲೇಡಿ ಮತ್ತೆ ಒಬ್ಬ ಹುಡುಗ ಮಾತಾಡ್ತೀನಿ ಂತ ಆಡಿಯೋದಲ್ಲಿದೆ ಆಡಿಯೋ ಕ್ಲಿಪ್ಪಿಂಗಲ್ಲಿದೆ ಅದು ಹದಿನೆಂಟು ನಿಮಿಷದ ಕಾನ್ವರ್ಸೇಷನ್ ಮಾಡಿದೆ ಆಗ ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಈಗ ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ ಅವರು ಸುಪಾರಿ ಕೊಟ್ಟಿದ್ದಾರೆ ಹೊಡಿಬೇಕು ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರಡೋದು ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ ಕಾರಿಗೆ ಟ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ ಈಗೆಲ್ಲ ಅದು ಆಡಿಯೋ ಕ್ಲಿಪ್ ಅಲ್ಲಿದೆ ಆಡಿಯೋ ಕ್ಲಿಪ್ನ ನಾನು ಇವತ್ತು ಮಾನ್ಯ ಎಸ್ ಪಿ ಕೊಟ್ಟಿದ್ರು ಗೊತ್ತಿಲ್ಲಪ್ಪ ದ್ವೇಷ ಏನಿಕೆ ಅಂತ ನಾನು ಹೇಳಿದ್ನಲ್ಲ ದ್ವೇಷ ಏನಿಕೆ ಅಂತ ಗೊತ್ತಿಲ್ಲ ಯಾರು ನಮ್ಮ ಟೀಮಲ್ಲಿ ಯಾರು ಅಲ್ಲ ಜಿ ಪಿ ಎಸ್ ಹಾಕ್ತಾ ಇದೆ ಯಾವ ರೀತಿ ನಾನು ನೋಡಿಲ್ಲ ಅದೇನೋ ಚಿಪ್ಪ ಬರುತ್ತಂತೆ ಅಂತ ನನಗೂ ಆ ಚಿಪ್ಪ ಯಾವತ್ತೂ ನಾನು ನೋಡಿಲ್ಲ ಜಿ ಪಿ ಎಸ್ ಹಾಕಬೇಕು ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರುವಂಥದ್ದು ಸೊ ಅದರಿಂದ ನನಗೆ ಅದರಲ್ಲಿ ನನಗೆ ಜನವರಿಯಲ್ಲಿ ಸಿಗ್ತದೆ ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು ನಾನು ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ ಸ್ವಲ್ಪ ಹುಷಾರಾಗಿರುವಂತ ಮಾತನ್ನ ಹೇಳಿದ್ರು ನೋಡಿ ಅನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಸುಪಾರು ಇದು ಬೇರೆ ಸೊ ಈಗ ಅನಿ ಟ್ರ್ಯಾಪ್ ವಿಚಾರ ಈಗ ಅಲ್ಲೇ ಸಿ ಎ ಕೊಟ್ಟಿದ್ದಾರೆ ನಿನ್ನೆ ಸಿ ಡಿಯವರು ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು ಅದಕ್ಕೆ ಕೃಷ್ಣ ಅದು ಎ ಡಿ ಜಿ ಪಿ ಏನೋ ಇದು ಇದ್ದಾರೆ ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ ಯಾರೆಲ್ಲ ಬಂದು ಹೋಗ್ತಾರೆ ಆ ರೆಕಾರ್ಡ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ ಸಿ ಸಿ ಟಿ ವಿ ಅದು ನಿಮಗೆ ಸಿಕ್ಸ್ಟಿ ಡೇಸ್ ಸಿಗುತ್ತೆ ಅದು ನವೆಂಬರ್ ಬಂದಿರೋದ್ರಿಂದ ಅದು ಇಲ್ಲ ನಿಮಗೆ ಮಾಲೀಕರು ಒಂದು ಹೇಳ್ತೀನಿ ಕೇಳಿ ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಆಲೆಯಲ್ಲಿ ಓಡೋಗ್ತೀರ ಪಪ್ಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ ಮಾಲೀಕರು ಅಂತ ನನ್ನ ಸ್ನೇಹಿತರೆ ಇದ್ದಾರಪ್ಪ ಹಾಕುವಂಥವ್ರು ಪ್ರತಿ ನನ್ನ ಸಣ್ಣ ಹುಡುಗನಿಂದನೂ ಅವರೇ ಹಾಕುವಂಥ ಸೊ ಅದರಿಂದ ನಾವು ಏನಾದ್ರು ಯಾವ್ದಾರು ಹೆಸರು ಹೇಳಿ ನೀವು ಅಲ್ಲಿ ಓಡೋಗಿ ಅವ್ರನ್ನ ಏ ನೀನೇ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಹೆಚ್ಚಿನ ಕೇಳಿದೀನಪ್ಪ ಹೆಚ್ಚಿನ ಭದ್ರತೆ ಕೇಳಿದ್ದೀನಿ ಅದನ್ನು ನಾನು ಇಂಥ ಎಡಿ ಜಿಟ್ಟಿಗೂ ಮಾತಾಡೋ ಕೇಳಿದ್ದಾರೆ ಸೊ ಅವ್ರಿಗೂ ಮಾತಾಡಿ ಬೇಕಾಗುತ್ತೆ ಗೊತ್ತಿಲ್ಲಪ್ಪ ಅವೆಲ್ಲ ಅಂಟುಗಡ್ಗೂ ಅಂತದ್ದು ವ್ಯಕ್ತಿ ನಾನೆಲ್ಲ ನನಗೂ ಗೊತ್ತಿಲ್ಲ ಈಗ ಇಲ್ಲಾಗಿರೋದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ತನಿಖೆ ಆಗಿಲ್ಲ ಟೂರೂಮ್ ಪ್ರತಿ ಎಸ್ ಪಿ ಆರ್ ಕಲೆಕ್ಟ್ ಮಾಡಿ